ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ನಮ್ಮ ಮೇಲೆ ದಾಳಿ ಮಾಡಿತು. ಚೀನಾದ ದಾಳಿ ಆಗುವಂತ ಸಂದರ್ಭದಲ್ಲಿ ನಮ್ಮ ದೇಶದ ಒಳಗಡೆ ಇರುವಂತಹ ರಾಜಕೀಯ ವ್ಯವಸ್ಥೆಗಳು ಸರಿ ಇರಲಿಲ್ಲ. ಒಬ್ಬ ಕೃಷ್ಣ ಮೆನನ್ ಅನ್ನುವಂತವನೊಬ್ಬ ವಿದೇಶಾಂಗ ಸಚಿವ ಇದ್ದ. ಹಾಗೆ ಸೇನೆ ಅಲ್ಲಿ ಅನಾಥವಾಗಿ ಬಿದ್ದಿತ್ತು. ಗಡಿಯಲ್ಲಿ ಹಾಕೋದಿಕ್ಕೆ ಸರಿಯಾದ ಬೂಟ್ ಇಲ್ಲ, ಹೊಟ್ಟೆಗೆ ಸರಿಯಾಗಿ ಉಣ್ಣೋದಿಕ್ಕೆ ಅನ್ನ ಇಲ್ಲ, ಬಂದೂಕಿಗೆ ಮದ್ದುಗುಂಡುಗಳಿಲ್ಲ. ಒಂದು ನೂರಾನಾಂಗ್ ಅನ್ನುವಂತ ಒಂದು ಚೆಕ್ ಪೋಸ್ಟ್ ನಲ್ಲಿ ಜಸ್ವಂತ್ ಸಿಂಗ್ ರಾಥೋಡ್ ಅನ್ನುವಂತ ಒಬ್ಬ ಸೈನಿಕ ಕಾವಲು ನಿಂತಿದ್ದ. ಒಬ್ಬ ಸೈನಿಕ ಅವನಿಗೆ ಹೇಳ್ತಾರೆ, ಎದುರುಗಡೆಯಿಂದ ಮುನ್ನೂರು ನಾಲ್ನೂರು ಚೀನಿಯರು ಆಕ್ರಮಣವನ್ನು ಮಾಡ್ತಾ ಇದ್ದಾರೆ. ನೂರಾನಾಂಗ್ ಚೆಕ್ ಪೋಸ್ಟ್ ನಲ್ಲಿದ್ದಂತ jaswant singh rawat ತನ್ನ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳ್ತಾನೆ, ಸಾಬ್ ಇಲ್ಲಿಂದ ಎಲ್ಲರೂ ಕೂಡ ನುಗ್ಗಿ ಬರ್ತಾ ಇದ್ದಾರೆ, ಮತ್ತೊಂದು ಫ್ರಂಟ್ ಓಪನ್ ಆಗ್ತಾ ಇದೆ, ಇಲ್ಲಿಂದ ಯುದ್ಧ ಆರಂಭ ಆಗತ್ತೆ, ಜನರನ್ನು ಕಳಿಸಿ. ಹಿರಿಯ ಅಧಿಕಾರಿಗಳು ಹೇಳ್ತಾರೆ, ಅಪ್ಪ ನಮ್ಮ ಹತ್ರ ಕಳಿಸೋದಕ್ಕೆ ಜನರು ಇಲ್ಲ, ಮದ್ದುಗುಂಡು ಇಲ್ಲ, ಒಂದ್ ಕೆಲಸ ಮಾಡು, ಆ ಪೋಸ್ಟ್ ಅನ್ನ ಬಿಟ್ಟು ಹಿಂದಕ್ಕೆ ಬಂದು ಬಿಡು ನೀನು ಅಂತ. ಪೋಸ್ಟ್ ಅನ್ನ ಬಿಟ್ಟು ಹಿಂದಕ್ಕೆ ಬಂದು ಬಿಡು ಅಂತ ಹಿರಿಯ ಅಧಿಕಾರಿಗಳು ಹೇಳಿದಾಗ ಇವನಿಗೆ ಸಿಟ್ಟು ಬಂತ. ಅವನು ಹೇಳ್ತಾನೆ, ಮೈ ನಮಕ್ಕಿ ಕಸಂ ಕಾಯಾವು, ನಾನು ನೆಲ ಮುಟ್ಟಿ ಉಪ್ಪು ಹಿಡಿದು ಪ್ರತಿಜ್ಞೆ ಮಾಡಿದ್ದೀನಿ, ನಾನು ನನ್ನ ದೇಶದ ಒಂದು ಇಂಚು ಭೂಮಿಯನ್ನ ಕೂಡ ಶತ್ರುಗಳಿಗೆ ಬಿಟ್ಟುಕೊಡೋದಿಲ್ಲ ಅಂತ ಹೇಳಿ ಪ್ರತಿಜ್ಞೆ ಮಾಡಿದ್ದೀನಿ, ಜೀವ ಹೋದ್ರೂ ಪರವಾಗಿಲ್ಲ, ನಾನು ಒಬ್ಬನೇ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾನೆ. ಆ jaswant singh rawat ಏನು ರಾವತ್ ಏನ್ ಮಾಡ್ತಾನೆ, ಅಲ್ಲಿರುವಂತ ಎಲ್ಲ ಸತ್ತು ಬಿದ್ದಂತ ಸೈನಿಕರ ಕೈಯಲ್ಲಿದ್ದಂತ ಬಂದೂಕುಗಳ ಒಟ್ಟು ಮಾಡದ, ಮದ್ದುಗುಂಡು ಎಷ್ಟಿದೆ ಅಷ್ಟು ಒಟ್ಟು ಮಾಡಿಕೊಂಡ. ಆ ನಾಲ್ನೂರರಷ್ಟು ದೊಡ್ಡ ಪಡೆಯ ಮೇಲೆ ಒಮ್ಮೆ ಆ ಗುಡ್ಡದ ಮೇಲಿಂದ ಹೋಗಿ ಹೋಗಿ ಫೈರ್ ಮಾಡೋದು, ಒಮ್ಮೆ ಈ ಗುಡ್ಡದ ಮೇಲಿಂದ ಹೋಗಿ ಒಮ್ಮೆ ಫೈರ್ ಮಾಡೋದು, ಮತ್ತೊಂದು ಗುಡ್ಡದ ಮೇಲಿಂದ ಹೋಗಿ ಒಮ್ಮೆ ಫೈರ್ ಮಾಡೋದು. ಅಲ್ಲಿವರೆಗೆ ನಿಶ್ಚಿಂತವಾಗಿ ಮುಂದುವರೆದುಕೊಂಡು ಬಂದಂತ ಚೀನಾದ ಸೇನೆ ಅಲ್ಲಿ ನಿಂತು ಬಿಡ್ತು. ಅಂದ್ರೆ ಭಾರತೀಯರು ಅಲ್ಲೆಲ್ಲ ಗುಡ್ಡಗಳ ಸುತ್ತ ನಿಂತಿದ್ದಾರೆ, ಎಲ್ಲಾ ಗುಡ್ಡಗಳ ಹಿಂಬದಿಯಲ್ಲಿ ಭಾರತೀಯರ ಸೇನೆ ಸರ್ವಸನ್ನದ್ಧವಾಗಿ ನಿಂತಿದೆ, ನಾವು ಮುಂದುವರಿಯೋದು ಬೇಡ ಅಂತ ಅವರು ಅಲ್ಲೇ ನಿಂತರು. ಬೇರೆ ಬೇರೆ ಕಡೆಗಳಿಂದ ಗುಂಡು ಹಾರ್ತಾ ಇದೆ, ಅವ್ರಿಗೆ ಗೊತ್ತಿಲ್ಲ ಒಬ್ಬನೇ ಹಾರಿಸ್ತಾ ಇದ್ದಾನೆ ಅಂತ ಹೇಳಿ. ಅಷ್ಟೊತ್ತಿಗೆ ಅಲ್ಲಿ ಕುರಿ ಮೇಯಿಸುವಂತ ಎರಡು ಹುಡುಗಿಯರು ಬರ್ತಾರೆ. ಒಬ್ಬಳ ಹೆಸರು ಶೈಲಾ, ಮತ್ತೊಬ್ಬಳ ಹೆಸರು ನೂರಾ ಅಂತ ಹೇಳಿ. ಆ ಶೈಲಾ ಮತ್ತು ನೂರಾ ಹೇಳ್ತಾರೆ, ಆ ಕುರಿ ಮೇಯಿಸುವಂತ ಮಕ್ಕಳು ಬಂದು ಹೇಳ್ತಾರೆ, ಜಸ್ವಂತ್ ದೇಶಕ್ಕೆ ಬೇಕಾಗಿ ನೀನು ಒಬ್ಬನೇ ಹೋರಾಟ ಮಾಡ್ತಾ ಇದೀಯಾ, ನಾವು ಈ ದೇಶದ ಪ್ರಜೆಗಳಿದ್ದೀವಿ, ನೀನೇನು ಚಿಂತೆ ಮಾಡಬೇಡ, ನಿನ್ನ ಜೊತೆ ನಾವು ಇದ್ದೀವಿ ಅಂತ ಹೇಳಿದ್ರು. ಆ ಹೆಣ್ಣು ಮಕ್ಕಳು ಎಲ್ಲೆಲ್ಲೋ ದೂರದಲ್ಲಿ ಬಿದ್ದಂತ ಸತ್ತು ಬಿದ್ದಂತ ಸೈನಿಕರು, ಎಲ್ಲೋ ಶಿಬಿರದಲ್ಲಿದ್ದಂತ ಆ ಮದ್ದುಗುಂಡಿನ ಪೆಟ್ಟಿಗೆಗಳಿಂದ ಏನೋ ಸಿಕ್ಕಿತು ಅದನ್ನೆಲ್ಲ ತಗೊಂಡು ಬಂದು ಇವನಿಗೆ ಕೊಡೋದು, ಇವರು ಮದ್ದುಗುಂಡನ್ನು ತುಂಬಿಸ್ಕೊಡೋದು, ಅವನು ಶೂಟ್ ಮಾಡೋದು. ಈ ತರ ಒಬ್ಬನೇ ಯೋಧ ಎರಡು ಪುಟ್ಟ ಪುಟ್ಟ ಲಂಗ ತೊಟ್ಟುಕೊಂಡ, ಲಂಗ ದಾವಣಿ ತೊಟ್ಟುಕೊಂಡಂತ ಇಬ್ಬರು ಪುಟ್ಟ ಮಕ್ಕಳ ನೆರವಿನಿಂದ ಎಪ್ಪತ್ತೆರಡು ಗಂಟೆಗಳ ಕಾಲ ಚೀನಾದ ಸೇನೆಯನ್ನ ತಡೆದು ನಿಲ್ಲಿಸ್ತಾನೆ jaswant singh rawat.